ಹಾಯ್, ನಮಸ್ತೆ ಎಲ್ರಿಗೂ. Welcome back to my channel Sweet and Spicy Recipes. ಸಾಮಾನ್ಯವಾಗಿ ಹಲಸಿನ ಹಣ್ಣಿನಿಂದೆಲ್ಲ garige ಮಾಡ್ತಾರೆ. ನಾನಿವತ್ತಿನ ರೆಸಿಪಿಯಲ್ಲಿ ಬಾಳೆಹಣ್ಣಿನಿಂದ garige ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ ರೆಸಿಪಿ ಇದು. ಇದು ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣನ್ನು ಹಾಕಿ ಮಾಡಿರೋದ್ರಿಂದ ತುಂಬ ಹೆಲ್ದಿ ಮತ್ತು ಮಾಡೋದಕ್ಕೂ ತುಂಬ ಸುಲಭ. ಅದಕ್ಕೆ ನಾನಿಲ್ಲಿ ಮೊದಲಿಗೆ 2 ಪಚ್ಚೆ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಯಾವ ಬಾಳೆಹಣ್ಣನ್ನಾದರೂ ಯೂಸ್ ಮಾಡ್ಬೋದು. ಒಟ್ಟಾರೆ ಅದು ತುಂಬ ಹಣ್ಣಾಗಿದ್ದರೆ garige ತುಂಬ ಟೇಸ್ಟಿಯಾಗಿ ಬರ್ತದೆ. ಅದನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಅರ್ಧ ಕಪ್ನಷ್ಟು ಬೆಲ್ಲದ ಪೌಡ್ರ್ ಹಾಕ್ತಾ ಇದ್ದೇನೆ. ಒಂದೇ ಮೆಷರಿಂಗ್ ಕಪ್ಪನ್ನೇ ಎಲ್ಲದಕ್ಕೂ ಉಪಯೋಗಿಸ್ಕೊಳ್ಬೇಕು. ನಂತರ ಅದೇ ಕಪ್ನಲ್ಲಿ 3/4 ಕಪ್ನಷ್ಟು ಕುದಿಸಿ ತಣಿಸಿರುವಂಥ ಹಾಲು ಸೇರಿಸ್ಕೊಳ್ಬೇಕು. ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೇನೆ. ನಂತರ 1 ಸ್ಪೂನಷ್ಟು ರವೆ ಹಾಕ್ಕೊಳ್ಬೇಕು. ಮೀಡಿಯಮ್ ರವೆ ಅಥವಾ ಚಿರೋಟಿ ರವೆ ಯಾವುದನ್ನು ಬೇಕಾದ್ರೆ ಹಾಕ್ಕೋಬೋದು. ನಂತರ ಚಿಟಿಕೆ ಉಪ್ಪು ಹಾಕಿ ಸರಿಯಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ 1 ಕಪ್ನಷ್ಟು ಗೋಧಿ ಹಿಟ್ಟು, ಅದನ್ನು ಅರ್ಧದಷ್ಟು ಸೇರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡಿ ನಂತರ ನೋಡಿಕೊಂಡು ಬೇಕಾದರೆ ಸೇರಿಸ್ಕೊಳ್ಬೇಕು. ಈಗ ಒಂದ್ಸಲ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ವಾ. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಮಿಕ್ಸ್ ಆದ ನಂತರ ಉಳಿದಿರುವಂಥ ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ, 3/4 ಕಪ್ನಷ್ಟು ಹಾಲು ಮತ್ತು 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕಿದ್ದೇನೆ. ಇದು ಬಜ್ಜಿ ಹಿಟ್ಟಿನ ಹದಕ್ಕೆ ಬರಬೇಕು. ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಒಂದು ಚಿಟಿಕೆ ಅಡುಗೆ ಸೋಡಾ ಸೇರಿಸ್ತಾ ಇದ್ದೇನೆ. ನಿಮಗೆ ಟೈಮ್ ಇತ್ತು ಅಂದರೆ ಒಂದು 2 ಗಂಟೆ ಇಟ್ಟು ಆಮೇಲೆ garige ಮಾಡ್ಕೋಬೋದು. ಹಾಲೆಲ್ಲ ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿರ್ತದೆ. ಈ ರೀತಿ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು. garige ಹಾಕೋ ಮುಂಚೆ ಎಣ್ಣೆ ತುಂಬ ಬಿಸಿಯಾಗಿರಲಿ. ನಂತರ ಇದು ಹಾಕ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹಾಕಬೇಕು. ನೋಡಿ, ಈ ರೀತಿ ಸುಲಭವಾಗಿ ಹಿಟ್ಟು ಕೈಯಿಂದ ಬಿಡಬೇಕು. ಆ ರೀತಿಯ ಹಿಟ್ಟು ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಒಂದು 2-3 ಬ್ಯಾಚಲ್ಲಿ ಫ್ರೈ ಮಾಡ್ಕೊಳ್ಳಿ. ಹಾಕೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಂತರ ಫ್ರೈ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಒಳಗಡೆಯೂ ಸರಿಯಾಗಿ ಬೇಯಬೇಕು ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. garige ಒಂದೇ ರೀತಿಯ ಕಲರ್ ಬರಬೇಕು ಅಂದರೆ ಈ ರೀತಿ ಕೈ ಆಡಿಸ್ತಾನೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದೊಂದು 2 ನಿಮಿಷದಲ್ಲಿ ಫ್ರೈ ಆಗಿಬಿಡ್ತದೆ. ಗುಲಾಬ್ ಜಾಮೂನೆಲ್ಲ ಯಾವ ಕಲರಲ್ಲಿದೆ ಅದೇ ಕಲರಿಗೆ ಬಂದರೆ ಸಾಕು. ಅದೇ ರೀತಿ ಎಲ್ಲವನ್ನು ಫ್ರೈ ಮಾಡಿ ತೆಗಿಬೇಕು.
ಈಗ ಹಬ್ಬದ ಸೀಸನ್ ಆಗಿರೋದ್ರಿಂದ ಪೂಜೆಗೆ ಅಂತ ಹಣ್ಣುಗಳನ್ನು ತಂದೇ ಇರ್ತೀವಿ. ಅದರಲ್ಲೂ ಬಾಳೆಹಣ್ಣಂತೂ ಇದ್ದೇ ಇರುತ್ತೆ. ಅದೇನಾದರೂ ಸ್ವಲ್ಪ ಜಾಸ್ತಿ ಹಣ್ಣಾಯಿತು ಅಂತಂದರೆ ಕೆಲವರು ಬಿಸಾಕ್ತಾರೆ. ನೀವೇನಾದರೂ ಸ್ವೀಟ್ ರೆಸಿಪಿಯನ್ನು ಇಷ್ಟಪಡೋರಾಗಿದ್ದರೆ ಖಂಡಿತ ಒಮ್ಮೆ ಬಾಳೆಹಣ್ಣಿಂದ ಈ ರೀತಿ garige ಮಾಡಿ ನೋಡಿ, ಮತ್ತು ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದು ಇನ್ಸ್ಟೆಂಟಾಗಿ ಗೋಧಿ ಹಿಟ್ಟನ್ನು ಉಪಯೋಗಿಸಿ ಮಾಡೋದ್ರಿಂದ ಅಕ್ಕಿಯನ್ನೆಲ್ಲ ನೆನೆ ಹಾಕುವ ಅಗತ್ಯ ಇಲ್ಲ. ನಿಮಗೆ ಈ ಸ್ವೀಟ್ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಖಂಡಿತ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.